ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾವು ಮಾಡೋಣ ಸುಲಭದಿಂದ ಸುಲಭವಾದ chicken biriyani ಹಾಗೂ ಅದರೊಂದಿಗೆ egg ಫ್ರೈ. ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಮಣ್ಣಿನ ಪಾತ್ರೆ ತಗೊಂಡಿದ್ದೀನಿ. ತಳದಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಒಂದೂವರೆ ಕೆ ಜಿಯಷ್ಟು ಚಿಕನನ್ನು ಸೇರಿಸಿ ಇದಕ್ಕೆ ಅರಶಿನ ಪೌಡರ್ ಹಾಗೂ ಗರಂ ಮಸಾಲ, ಎಲ್ಲ ಗರಂ ಮಸಾಲವನ್ನು ಸ್ವಲ್ಪನೇ ಸ್ವಲ್ಪ ಹುಡಿ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಇದರಲ್ಲಿ ಬಡಿ ಶೇಪ್ ಕೂಡ ಉಂಟು, ಜೀರಾ ಕೂಡ ಉಂಟು. ಹಾಗೂ ಇದಕ್ಕೆ ಹಾಕ್ತಾ ಇದ್ದೀನಿ ಎರಡು ಚಮಚದಷ್ಟು ಖಾರದ ಪೌಡರ್, ಚಿಲ್ಲಿ ಪೌಡರ್ ಹಾಗೂ ಪುದೀನ ಸ್ವಲ್ಪ. ನೆಕ್ಸ್ಟ್ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಗೂ ಎರಡು ಟೊಮೆಟೊ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಹುರಿದ ನಾನು ಇಲ್ಲಿ ನೀರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಫ್ರೈ ಮಾಡಿದ ಆನಿಯನನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದರೊಂದಿಗೆ ದಪ್ಪ ಮೊಸರು ನಾನು ಒಂದು ಕಪ್ಪಷ್ಟು ಹಾಕ್ತಾ ಇದ್ದೀನಿ. ಓಕೆ, ಒಳ್ಳೆ ರೀತಿ ಇದನ್ನು ಇವಾಗ ಮಿಕ್ಸ್ ಮಾಡೋಣ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ ತುಪ್ಪ. ನೀವು ತುಪ್ಪದ ಬದಲು ಎಣ್ಣೆ ಕೂಡ ಇಲ್ಲಿ ಹಾಕ್ಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ನೀವಿಲ್ಲಿ ಸೇರಿಸಿ. ಹಾಗೂ ಇದಕ್ಕೆ ಮೇಲ್ಗಡೆಯಿಂದ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆಯೇ ಸ್ವಲ್ಪ ಹೊತ್ತು ಬಿಡ್ತಾ ಇದ್ದೀನಿ ಮ್ಯಾರಿನೇಟ್ ಆಗಲು. ಇನ್ನೊಂದು ಸೈಡಲ್ಲಿ ನಾನು ರೈಸಿಗೆ ನೀರನ್ನು ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಈ ಟೈಮಲ್ಲಿ ಬಾಸ್ಮತಿ ರೈಸ್ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಮೂರುವರೆ ಕಪ್ಪಷ್ಟು ಹಾಕಿದ್ದೀನಿ. ಓಕೆ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ. ನೆನಪಿಡಿ, ಯಾವಾಗಲೂ ಉಪ್ಪನ್ನು ಸೇರಿಸುವಾಗ ಕರೆಕ್ಟಾಗಿ ಸೇರಿಸಬೇಕು, ಇಲ್ಲದಿದ್ದರೆ ರೈಸ್ ಚಪ್ಪೆ ಚಪ್ಪೆ ಆಗುತ್ತೆ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ರೀತಿ ಇದು ಕುದಿ ಬರಲಿ. ಮಧ್ಯ ಮಧ್ಯದಲ್ಲಿ ನೋಡ್ತಾ ಇಲ್ಲಿ ನೋಡ್ತಾ ಇರಿ. ರೈಸ್ ಮಾಡೋದೇ ಯಾವಾಗಲೂ biriyani ಯಲ್ಲಿ ದೊಡ್ಡ ಕೆಲಸ. ಇವಾಗ ನೋಡ್ಬೋದು ಇಲ್ಲಿ ರೈಸ್ ಕರೆಕ್ಟಾಗಿ ಮುಕ್ಕಾಲಷ್ಟು ಬೆಂದಿದೆ ಅಂತ ಹೇಳುವಾಗ ನಾವು ತೆಗಿಬೇಕು ನೋಡಿ. ಯಾಕೆಂದರೆ ಆ ಹಬೆಯಲ್ಲೇ ಅದು ಬೇಯುತ್ತೆ. ಹಾಗಾಗಿ ಮುಕ್ಕಾಲಷ್ಟು ಬೆಂದಿದೆ ಅಂತ ಹೇಳುವಾಗ ನಾನು ಅದನ್ನು ತೆಗೆದಿದ್ದೀನಿ. ಹಾಗೆ ಬಿಡಬಾರ್ದು, ಚೆನ್ನಾಗಿ ಇದನ್ನು ಬಿಡಿಸಿ ಬಿಡಿಸಿ ಇಡಬೇಕು ನೀವು. ಓಕೆ, ಇವಾಗ chicken ಮ್ಯಾರಿನೇಟ್ ಮಾಡಿದ್ವಿ ನೋಡಿ, ಅದನ್ನು ಒಲೆ ಮೇಲೆ ಇವಾಗ ಇಟ್ಟಿದ್ದೀನಿ. ಗ್ಯಾಸನ್ನು ಮಧ್ಯ ಉರಿಯಲ್ಲಿಟ್ಟು ಮುಚ್ಚಿಡೋಣ. ನೋಡಿ, ಇವಾಗ chicken ಕೂಡ ಮುಕ್ಕಾಲಷ್ಟು ಬೆಂದಿದೆ, ಕರೆಕ್ಟಾಗಿ ಬೇಯಲಿಲ್ಲ. ಮುಕ್ಕಾಲಷ್ಟು ಬೆಂದಿದೆ ಅಂತ ಹೇಳುವಾಗ ನಾವು ರೈಸ್ ರೆಡಿ ಮಾಡಿದ್ವಿ ನೋಡಿ, ಅದನ್ನು ಇದರ ಮೇಲೆ ಸೇರಿಸೋಣ. chicken ಬೇಗನೆ ಬೇಯುತ್ತೆ, ಹಾಗಾಗಿ ರೈಸ್ ನಾನು ಮೊದಲೇ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೆ.
ಎರಡು ಗ್ಯಾಸ್ ಇದೆ ಆದರೆ ಒಂದು ಸೈಡಲ್ಲಿ ರೈಸ್, ಒಂದು ಸೈಡಲ್ಲಿ chicken ನೀವು ಇಡ್ಬೋದು, ಬೇಗನೆ ಆಗುತ್ತೆ. ಓಕೆ, ಒಮ್ಮೆ ರೈಸನ್ನು ಹಾಕಿ ಮಧ್ಯದಲ್ಲಿ ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ನೀವು ಎಣ್ಣೆ ಕೂಡ ಹಾಕ್ಬೋದು. ಹಾಗೂ ಹುರಿದ ನೀರುಳ್ಳಿಯನ್ನು, ಫ್ರೈಡ್ ಆನಿಯನನ್ನು ಇದರ ಮೇಲೆ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು, ಕೇಸರಿ ನೀರು ಯಾವುದಾದ್ರೂ ಹಾಕ್ಬೋದು ಇದರ ಮೇಲೆ. ಮತ್ತೊಮ್ಮೆ ರೈಸನ್ನು ಹಾಕಿ, ರೈಸ್ ನೋಡಿ ಎಷ್ಟು ಬಿಡು ಬಿಡುವಾಗಿ ಪರ್ಫೆಕ್ಟಾಗಿ ಬಂದಿದೆ. ಯಾಕೆಂದರೆ ಮುಕ್ಕಾಲಷ್ಟು ಬೇಳು ಬೇಯುವಾಗ ನಾವು ತೆಗೆದಿದ್ದೀವಿ ಇದನ್ನು. ಅಲ್ಲೇ ಹಬೆಯಲ್ಲಿ ಅದು ಚೆನ್ನಾಗಿ ಬೇಯುತ್ತೆ. ಹಾಗೂ ಇವಾಗ ನಾವು ಸ್ಟೀಮ್ಗೆ ಕೂಡ ಇಡ್ಲಿಕ್ಕೆ ಉಂಟಲ್ವ, ಆವಾಗ ಇದು ಪರ್ಫೆಕ್ಟ್ ಆಗುತ್ತೆ. ಓಕೆ, ಇದರ ಮೇಲೆ ಇವಾಗ ಮತ್ತೊಮ್ಮೆ ನೀರುಳ್ಳಿಯನ್ನು ಸೇರಿಸಿ ಕೊತ್ತಂಬರಿ ಸೊಪ್ಪು, ಪುದೀನವನ್ನು ಹಾಕ್ತಾ ಇದ್ದೀನಿ ಹಾಗೂ ತುಪ್ಪವನ್ನು ಹಾಕ್ತಾ ಇದ್ದೀನಿ. ನಾವು biriyani ಅಂದಮೇಲೆ ಅದಕ್ಕೆ ತುಪ್ಪ ಹಾಕಿದ್ರೇ ಆ ಒಂದು ಪರಿಮಳ ತುಂಬ ಚೆನ್ನಾಗಿ ಬರೋದು. ಹಾಗಾಗಿ ನಾನು ತುಪ್ಪವನ್ನು ಇಲ್ಲಿ ಸೇರಿಸಿದ್ದೀನಿ. ಓಕೆ, ಇವಾಗ ನಾನು ಕಲರ್ ಹಾಕ್ತಾ ಇದ್ದೀನಿ. ಇದರ ಬದಲು ನೀವು ಕೇಸರಿ ಹಾಲಿರುತ್ತೆ ನೋಡಿ, ಅದನ್ನು ಕೂಡ ಸೇರಿಸ್ಬೋದು. ಓಕೆ, ಇವಾಗ ಮುಚ್ಚಿಡೋಣ. ಸಣ್ಣಕ್ಕಿಂತ ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಒಳ್ಳೆ ರೀತಿ ಮುಚ್ಚಿಡಿ. ವಾವ್, ನೋಡಿ ಯಾವ ರೀತಿ ಸ್ಟೀಮ್ ಬಂದಿದೆ. ಚಿಕನೊಂದಿಗೆ ರೈಸ್ ಕೂಡ ಈಗ ಸರಿಯಾಗಿ ಬೆಂದಿದೆ. ಇವಾಗ ಒಂದು ಬೌಲ್ ತಗೊಳ್ಳಿ. ಅದರಲ್ಲಿ ನಾನು ಖಾರದ ಪೌಡರ್, ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಶಿನ ಪೌಡರ್, ಬೇಕಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕ್ಬೋದು, ಹಾಗೂ ಕೊತ್ತಂಬರಿ ಪೌಡರ್, ಧನಿಯಾ ಪೌಡರ್ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಹಾಕಿದ್ದೀನಿ. ಪೆಪ್ಪರ್ ಪೌಡರ್ ಬೇಕಿದ್ದರೆ ಅದನ್ನು ಕೂಡ ನೀವಿಲ್ಲಿ ಹಾಕ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ. ಓಕೆ, ಇವಾಗ ಇದನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡೋಣ. ಇನ್ನೊಂದು ಸೈಡಲ್ಲಿ ಬೇಯಿಸಿದ ಮೊಟ್ಟೆ ತಗೊಂಡು ಅದನ್ನು ಮಧ್ಯದಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ. ಓಕೆ, ಒಲೆ ಮೇಲೆ ಇವಾಗ ನಾನು ಕಾವಲಿ ಇಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರು ನೀರಾಗಬೇಕಿದು. ಸ್ವಲ್ಪ ಜಾಗ್ರತೆಯಿಂದ ಇದನ್ನು ನೀವು ಮಾಡಬೇಕು. ಒಲೆ ಮೇಲೆ ಕಾವಲಿ ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಾಕಿದ್ದೀನಿ. ಆಮೇಲೆ ಇದನ್ನು ಸೇರಿಸ್ತಾ ಇದ್ದೀನಿ. ಮೆಲ್ಲ ಮೆಲ್ಲನೆ ಈ ಕೆಲಸವನ್ನು ಮಾಡಿ ನೀವು, ಯಾಕೆಂದರೆ ಎಣ್ಣೆ ಕೂಡ ಇರುತ್ತೆ ಹಾಗೂ ನೀರಿನ ಅಂಶ ಹಾಕೋದ್ರಿಂದ ಸ್ವಲ್ಪ ರಟ್ಟುತ್ತೆ. ಹಾಗಾಗಿ ಓಕೆ, ಗ್ಯಾಸನ್ನು ಸಣ್ಣ ಉರಿಯಲ್ಲೇ ಇಟ್ಟು ಇವಾಗ ಕಟ್ ಮಾಡಿದ ಮೊಟ್ಟೆಯನ್ನು ಇದರ ಮೇಲೆ ಇಟ್ಟುಬಿಡಿ. ಎಣ್ಣೆ ಹಾಕುವಾಗ ಕರೆಕ್ಟಾಗಿ ಹಾಕಬೇಕು. ಓಕೆ, ಇವಾಗ ಒಂದು ಸೈಡ್ ಇದು ಫ್ರೈ ಆಗಿದ್ದೆ ತೆಗೆದು ಇನ್ನೊಂದು ಸೈಡ್ಗೆ ಹಾಕಿ. ನಾನು ಹೇಳಿದೆ ಉರಿಯನ್ನು ಸಣ್ಣ ಉರಿಯಲ್ಲಿಟ್ಟು ನಾವು ಇದನ್ನು ಮಾಡಬೇಕು.
ತುಂಬ ಚೆನ್ನಾಗಾಗುತ್ತೆ. ಉಪ್ಪೆಲ್ಲ ಕರೆಕ್ಟಾಗಿ ಹಾಕಿ, ಒಮ್ಮೆಲೆ ಉಪ್ಪು ಕಮ್ಮಿ ಇದ್ದರೆ ಆಮೇಲೆ ಕೂಡ ಇದರ ಮೇಲೆ ನೀವು ಹಾಕ್ಬೋದು. ಇವಾಗ ಊಟ ರೆಡಿಯಾಗಿದೆ. ಇನ್ನು ಇದನ್ನು ಟ್ರೈ ಮಾಡೋದಷ್ಟೇ ಬಾಕಿ. biriyani ಎಲ್ಲ ಸೂಪರಾಗಿ ಬಂದಿದೆ. ಸಿಂಪಲ್ ಇಂದ ಸಿಂಪಲ್. ಹಾಗಾಗಿ ನೀವು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೂ ಎಲ್ಲರಿಗೂ ಕೂಡ ಇದು ಇಷ್ಟ ಆಗುತ್ತೆ. ಗ್ರೇವಿ ಕೂಡ ಇರುತ್ತೆ ಪರ್ಫೆಕ್ಟಾಗಿ, ಜ್ಯೂಸಿ ಜ್ಯೂಸಿಯಾಗಿ, ರೈಸ್ ಕೂಡ ಚೆನ್ನಾಗಿ ಬಂದಿದೆ, ನೋಡ್ಬೋದು ನೋಡಿ. ನೀವು ನೋಡ್ಬೋದು ಗ್ರೇವಿ ಎಲ್ಲ ಕರೆಕ್ಟಾಗಿದೆ, ತುಂಬ ಡ್ರೈ ಡ್ರೈ ಕೂಡ ಆಗಲಿಲ್ಲ, ಸರಿಯಾಗಿ ಇದು ಬಂದಿದೆ ನೋಡಿ. ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ, ನಾನಂತೂ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ನೀವು ಕೂಡ ಮಾಡಿ, ಖಂಡಿತವಾಗ್ಲೂ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ತುಂಬ ಸೂಪರಾಗಿ ಬಂದಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅದರೊಂದಿಗೆ ಆ ಫ್ರೈ ಮಾಡಿದ ಮೊಟ್ಟೆ ಆ ಫ್ಲೇವರ್ ತುಂಬ ಒಳ್ಳೆ ಬಂದಿದೆ ಎಲ್ಲ ಕೂಡ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.